ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ತುಲಾರಾಶಿ ಜಾತಕರು ಈ ವರ್ಷ 2025ರಲ್ಲಿ ಅವರಿಗೆ ಎದುರಾಗುವಂತಹ ಘಟನೆಗಳು, ಸಂಭವಗಳು ಯಾವ ತರ ಇರುತ್ತೆ, ಅವರಿಗೆ ಯಾವ ತರ ಅವಕಾಶಗಳು ಸಿದ್ಧಿಯಾಗುತ್ತೆ ಅನ್ನೋದನ್ನ ಕೆಲವು ಪಾಯಿಂಟ್ಗಳ ಮುಖಾಂತರ, ಮುಖ್ಯವಾದ ಪಾಯಿಂಟ್ಗಳ ಮುಖಾಂತರ ನಾವು ಈ ದಿನ ತಿಳ್ಕೊಳ್ಳೋಣ. ಮುಖ್ಯವಾಗಿ ತುಲಾರಾಶಿಗೆ ನಕ್ಷತ್ರಗಳು ಬಂದು ಚಿತ್ತ 3 4ನೇ ಪಾದಗಳು ಮತ್ತು ಸ್ವಾತಿ ನಕ್ಷತ್ರದ 1 2 3 4 ಪಾದಗಳು ಮತ್ತು ವಿಶಾಖ ನಕ್ಷತ್ರದಲ್ಲಿ 1 2 3 ಪಾದಗಳಲ್ಲಿ ಜನಿಸಿದಂತವರು ತುಲಾರಾಶಿಗೆ ಸೇರುತ್ತಾರೆ. ಇನ್ನ ತುಲಾರಾಶಿಯವರು ಈ ತೃತೀಯಾಧಿಪತಿ ಅನುಕೂಲವಾಗಿರುವುದರಿಂದ 9ನೇ ಸ್ಥಾನಕ್ಕೆ ಗುರು ಸಂಚಾರ ಮಾಡದಿರುವಂತಹ ಸಂದರ್ಭದಲ್ಲಿ, ಮುಖ್ಯವಾಗಿ ಗುರು ನವಮ ಸ್ಥಾನಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ವಿದೇಶಿ ಯೋಗ ಅನ್ನುವುದು ತುಲಾರಾಶಿಯವರಿಗೆ ಈ ವರ್ಷ ಖಂಡಿತವಾಗಿ ಕಾಣಿಸ್ತಾ ಇದೆ, ತುಂಬಾ ಬಲವಾಗಿ ಕಾಣಿಸ್ತಾ ಇದೆ. ಮತ್ತು ವಿದೇಶಿ ಧನ ರೂಪದಲ್ಲಿ ವಿದೇಶಿ ಧನಯೋಗ ಅನ್ನುವುದು ಖಂಡಿತವಾಗಿ ಕಾಣಿಸ್ತಾ ಇದೆ. ಆ ಕಾರಣದಿಂದ ನಿಮ್ಗೇನಾದ್ರೂ ಮುಂದೆ ಏನಾದ್ರೂ ಪ್ರಯತ್ನಗಳು ಮಾಡಿದ್ರೆ ವಿದೇಶಕ್ಕೆ ಹೋಗ್ಬೇಕು, ಇಲ್ಲ ವಿದೇಶದಲ್ಲಿ ಸ್ಥಿರವಾಗ್ಬೇಕು, ಅಲ್ಲಿ ಉದ್ಯೋಗ ಪ್ರಯತ್ನಗಳು ಮಾಡ್ಬೇಕು ಅಂತ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ರೆ ಈ ವರ್ಷ ನಿಮ್ಗೆ ತುಂಬಾ ಅನುಕೂಲವಾಗಿರುತ್ತೆ ಅಂತ ಹೇಳ್ಬೋದು. ನಿಮಗೆ ಅಲ್ಲ, ನಿಮ್ಮ ಅಕ್ಕ ತಂಗಿರಿಗೆ ಮತ್ತೆ ಒಡ ಹುಟ್ಟಿದವರಿಗೆ, ಅಣ್ಣ ತಮ್ಮಂದ್ರಿಗೂನು ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ. ಅವರಿಂದಾನು ತುಂಬಾ ಅನುಕೂಲವಾದಂತಹ ಯೋಗ ಕಾದಿರುತ್ತೆ. ನಿಮ್ಮಿಂದ ಅವರಿಗೂ ಅನುಕೂಲವಾದಂತಹ ಸಮಯ ಆಗಿರುತ್ತೆ. ಇನ್ನು ಯಾವ್ದಾದ್ರು ಪರ್ಟಿಕ್ಯುಲರ್ ಅಗ್ರಿಮೆಂಟ್ ಮಾಡಿಸ್ಕೋಬೇಕು, ಆಸ್ತಿಗಳಿಗೆ ಸಂಬಂಧಪಟ್ಟಿ, ಇಲ್ಲ ಭೂಮಿಗೆ ಸಂಬಂಧಪಟ್ಟಿರುವಂತಹ, ಮನೆಗಳಿಗೆ ಸಂಬಂಧಪಟ್ಟಿರುವಂತಹ ಅಗ್ರಿಮೆಂಟ್ಗಳು ಮಾಡಿಸ್ಕೊಳ್ಳೋದಕ್ಕೆ ಈ ವರ್ಷ ತುಂಬಾ ಅನುಕೂಲವಾಗಿರುತ್ತೆ. ಇನ್ನ ಶನಿ ಪಂಚಮದಲ್ಲಿ ಮತ್ತು ಇರುವಂತಹ ಶನಿ ಷಷ್ಠಮದಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ಬಿಟ್ಟು ರಾಹು ಜೊತೆ ಸೇರ್ತಾರೆ. ಆ ಕಾರಣದಿಂದ ಮೇ 15ರ ನಂತರ ಈ ಪ್ರೈವೇಟ್ ಆಗ್ಲಿ ಈ ಸರ್ಕಾರಿ ಕೆಲಸದಲ್ಲಿರುವಂತಹ ಅವರಿಗೆ ಸ್ವಲ್ಪ ಸ್ಥಾನವನ್ನು ಬದಲಾಯಿಸುವಂತಹ, ಒಂದೂರಿಂದ ಮತ್ತೊಂದಿಗೆ ಟ್ರಾನ್ಸ್ಫರ್ ಆಗುವಂತಹ, ವರ್ಗಾವಣೆ ಆಗುವಂತಹ ಮತ್ತು ಪ್ರೈವೇಟ್ ರಂಗದಲ್ಲಿರುವಂತಹ ಅವರು ತಮ್ಮ ವೃತ್ತಿಯನ್ನು ಚೇಂಜ್ ಮಾಡ್ಕೊಳ್ಳುವಂತಹ ಅನುಕೂಲತೆಗಳು ಕಾಣಿಸ್ತಾ ಇದೆ. ಇನ್ನ ಈ ಮೊದಲನೇ ಎರಡನೇ ಭಾಗದ ಅಂದ್ರೆ ವರ್ಷದ ಎರಡನೇ ಭಾಗದಲ್ಲಿ ಮೇ 15ರ ನಂತರ ಏನಾದ್ರೂ ನೀವು ಕೋರ್ಟು ಕೇಸು ವ್ಯವಹಾರಗಳು ಅಂತ ಏನಾದ್ರೂ ನೀವು ಸಿಲುಕಾಕೊಂಡಿದ್ರೆ, ಅದರಲ್ಲಿ ಏನಾದ್ರೂ ಸಿಲುಕೊಂಡಿದ್ರೆ ನಿಮಗೆ ಅನುಕೂಲವಾದಂತಹ ತೀರ್ಪು ನಿಮ್ಮದಾಗಿರುತ್ತೆ, ಅದರಲ್ಲಿ ನೀವು ಯಶಸ್ವಿಯಾಗುವುದು. ಇನ್ನ ಈ ಕಾರಣದಿಂದ ವೃತ್ತಿ ಉದ್ಯೋಗದಲ್ಲಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಸಂತಾನದ ವಿಷಯ ತಗೊಂಡ್ರೆ ನಿಮ್ಮ ಮಕ್ಕಳ ಸಂತಾನದ ವಿಷಯದಲ್ಲಿ ಈ ಪ್ರೀತಿ ವಿಷಯದಲ್ಲಿ ಏನಂದ್ರೆ ಶನಿ ಪಂಚಮದಲ್ಲಿ ಇರ್ತಾನೆ ಮೊದಲನೇ ಆರಂಭದಲ್ಲಿ. ಆ ಕಾರಣದಿಂದ ಈ ವರ್ಷದ ಆರಂಭದಲ್ಲಿ ತುಂಬಾ ಅನುಕೂಲವಾದಂತಹ ಪರಿಸ್ಥಿತಿಗಳನ್ನ ಕಾಣಬಹುದು. ಒಳ್ಳೆಯ ಪ್ರೀತಿ ವ್ಯವಹಾರಗಳು ಒಳ್ಳೆಯ ರೀತಿಯಲ್ಲಿ ನಡೆಯುತ್ತೆ. ಒಬ್ಬರಿಗೊಬ್ಬರಿಗೆ ತುಂಬಾ ಅನ್ಯೋನ್ಯವಾಗಿರ್ತೀರಾ, ಅನುರಾಗದಿಂದ ಮೆರಿತಾ ಇರ್ತೀರಾ, ಅನುರಾಗದಿಂದ ನೀವು ಪ್ರೀತಿಯಲ್ಲಿ ತೇಲ್ತಾ ಇರ್ತೀರಾ. ಆದರೆ ಎರಡನೇ ಭಾಗಕ್ಕೆ ಮೇ ತಿಂಗಳ ನಂತರ ಈ ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಸ್ವಲ್ಪ ಸಮಸ್ಯೆಗಳು, ಮನಸ್ಪರ್ಧಗಳು, ಅಂಡರ್ಸ್ಟ್ಯಾಂಡಿಂಗ್ ಇಶ್ಯೂಸ್ ಇಂದ ಮತ್ತು ವಿವಿಧ ಬೇರೆ ಬೇರೆ ಸಮಸ್ಯೆಗಳಿಂದ ನಿಮ್ಮ ಪ್ರೀತಿ ಜೀವನಕ್ಕೆ ಬ್ರೇಕ್ ಆಗುವಂತಹ, ಬ್ರೇಕಪ್ ಹೇಳುವಂತಹ ಸಂದರ್ಭಗಳು ಕಾಣಬಹುದು. ಆ ಕಾರಣದಿಂದ ಪ್ರೀತಿಯಲ್ಲಿರೋರು ಒಬ್ಬೊಬ್ರನ್ನೊಬ್ಬರ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಈ ತರ ಏನು ಪ್ರಾಬ್ಲಮ್ ಅಂತ ತಿಳ್ಕೊಳ್ಳಿ, ಮನಸ್ಸು ಬಿಚ್ಚಿ ಒಬ್ರಿಗೊಬ್ರು ಮಾತಾಡ್ಕೊಳ್ಳಿ. ಯಾಕಂದ್ರೆ ಎರಡನೇ ಈ ಪ್ರೀತಿ ಪ್ರೇಮ ವ್ಯವಹಾರಗಳು ಮನಸ್ಸಿಗೆ ಕಾರಕನಾಗಿರುತ್ತೆ. ಮನಸ್ತಾಪಗಳಕ್ಕೆ, ಮನಸ್ಸಲ್ಲಿ ಚಿಂತೆ ಮತ್ತು ವೈರಾಗ್ಯಕ್ಕೆ ದಾರಿ ಮಾಡಿಕೊಡುತ್ತೆ. ಆ ಕಾರಣದಿಂದ ಈ ಎರಡನೇ ಭಾಗದಲ್ಲಿ ಮೇ ತಿಂಗಳ ನಂತರ ಈ ತರ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಸ್ವಲ್ಪ ಏರುಪೇರುಗಳು, ಅಡೆತಡೆಗಳು ಆಗುವಂತಹ ಸೂಚನೆ ಇದೆ. ಆ ಕಾರಣ ಸ್ವಲ್ಪ ಗಮನ ಇಡ್ರಿ ಅಂತ ಹೇಳ್ತಾ ಇದ್ದೀನಿ. ಇನ್ನ ಸಂತಾನಕ್ಕೋಸ್ಕರ ತುಂಬಾ ವೇಟ್ ಮಾಡ್ತಾ ಇರ್ತಾರೆ. ಆದರೂ ಈ ಶಾಸ್ತ್ರ ಸಾಂಕೇತಿಕದಿಂದ ಈಗ IVF ಕೃತ್ರಿಮ ಗರ್ಭಧಾರಣೆ ಅನ್ನೋದು ಬಂದಿದೆ. ಆ ತರ ಯಾರಾದ್ರೂ ಕೃತ್ರಿಮ ಗರ್ಭಧಾರಣೆಗೆ IVFಗೆ ಟ್ರೈ ಮಾಡ್ತಾ ಇರುವಂತವ್ರಿಗೆ ತುಂಬಾ ಅನುಕೂಲವಾಗಿರುತ್ತೆ. ನೀವು ಮಾಡುವಂತಹ ಪ್ರಯತ್ನಗಳಲ್ಲಿ ಯಶಸ್ವಿಯಾಗುತ್ತೆ. ಆ ತರ ಏನಾದ್ರೂ ಸಂತಾನಕ್ಕೋಸ್ಕರ ನೀವು ಪ್ರಯತ್ನ ಮಾಡ್ತಿದ್ರೆ ಖಂಡಿತವಾಗಿ ಡಾಕ್ಟರ್ ಹೇಳಿರುವಂತಹ ಪ್ರಿಕಾಷನ್ಸ್ ತಗೊಳ್ಳಿ. ಡಾಕ್ಟರ್ಸ್ ಕಂಟ್ರೋಲ್ ಅಲ್ಲಿ, ಡಾಕ್ಟರ್ಸ್ ಪರ್ಯವೇಕ್ಷಣೆಯಲ್ಲಿ, ಅಂಡರ್ ಅವರ ಅಬ್ಸರ್ವೇಷನ್ ಅಲ್ಲಿ ಖಂಡಿತ ನಿಮಗೆ ಉತ್ತಮ ಸಂತಾನ ಪ್ರಾಪ್ತಿಯಾಗಿರುತ್ತೆ. ಇನ್ನ ನಿಮ್ಮ ಗುರು ದೃಷ್ಟಿ ತುಲಾರಾಶಿ ಮೇಲೆ ಸಂಚಾರವಾಗ್ತಾ ಇರುತ್ತೆ. ಆ ಕಾರಣದಿಂದ ವಿವಾಹ ಯೋಗ ಅನ್ನುವುದು ಮೇ 15ರ ನಂತರ ಯಾರಾದ್ರೂ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಮತ್ತು ವಿವಾಹಕ್ಕೋಸ್ಕರ ಏನಾದ್ರೂ ಮಾತುಕತೆಗಳು ಮಾಡ್ತಾ ಇದ್ರೆ ನಿಶ್ಚಿತಾರ್ಥಗಳಾಗುವುದು, ವಿವಾಹ ಸೆಟ್ ಆಗುವುದು, ವಿವಾಹ ಆಗುವುದು ಅನ್ನುವುದು ತುಲಾ ರಾಶಿಯವರಿಗೆ ಮೇ 15ರ ನಂತರ ಆಗ್ ಬರುತ್ತೆ ಅಂತ ಹೇಳ್ತಾ ಇದ್ದೇನೆ. ಇನ್ನ ಮೇ 15ರವರೆಗೆ ಯಾವ ತರ ಆರೋಗ್ಯದಲ್ಲಿ ಯಾವ ತರ ಇರುತ್ತೆ ಅಂದ್ರೆ, ಸ್ವಲ್ಪ ಡಯಾಬಿಟಿಕ್ ಇರುವಂತಹವರು, ಥೈರಾಯ್ಡ್ ಸಮಸ್ಯೆಗಳಿರುವಂತಹವರು, ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡು ಪ್ರಾಪರ್ ಆಗಿ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕಾಗಿರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ನೀವು ಇದರಲ್ಲಿ ಗಾಬರಿ ಬೀಳುವಂತಹ ಅವಶ್ಯಕತೆ ಇಲ್ಲ. ಆ ಕಾರಣದಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಮೇ 15ರವರೆಗೆ ನೀವು, ಯಾಕಂದ್ರೆ ಗುರು ಲಾಭಸ್ಥಾನದಲ್ಲಿ ಬಂದ ಮೇಲೆ ನಿಮ್ಗೆ ಈ ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆದರೆ ಅಷ್ಟುವರೆಗೂ ನೀವು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಇರಲಿ ಅಂತ ಹೇಳ್ತಾ ಇದ್ದೀನಿ. ಒಟ್ಟಾಗಿ ನೋಡಿದರೆ ಈ ತುಲಾ ರಾಶಿಯವರು ಪ್ರೀತಿ ವಿಷಯಗಳಲ್ಲಿ ಮತ್ತು ಈ IVF related ಸಂತಾನದ ವಿಷಯಗಳಲ್ಲಿ ಮತ್ತು ವಿದೇಶಿಯಾನದಲ್ಲಿ ನಿಮ್ಗೆ ತುಂಬಾ ಅನುಕೂಲವಾಗ್ತಾ ಇದೆ. ವೃತ್ತಿ ಉದ್ಯೋಗದಲ್ಲಿ ಸ್ವಲ್ಪ ಪ್ಲೇಸಸ್ ಚೇಂಜ್ ಆಗೋದು, ನಿಮ್ಮ ಪ್ರಾಜೆಕ್ಟ್ ಚೇಂಜ್ ಆಗೋದು, ಈ ತರ ಚೇಂಜಸ್ ಅನುಕೂಲವಾಗಿರುತ್ತೆ. ಆ ಕಾರಣದಿಂದ ಉತ್ತಮ ಫಲಿತಗಳು ನೀವು ಕಾಣಬಹುದು ಮೇ 15ರ ನಂತರ. ಈ ಒಟ್ಟಾಗಿ ನೋಡಿದ್ರೆ ತುಲಾ ರಾಶಿಯವರಿಗೆ ತಮ್ಮ ಜೀವನವನ್ನು ಚೇಂಜಸ್ ತರುವಂತಹ, ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜಸ್ ತರುವಂತಹ ಸೂಚನೆಗಳು ಈ ವರ್ಷ ಕಾಣಿಸ್ತಾ ಇದೆ. ಆ ಕಾರಣದಿಂದ ನಿಮಗೆ ಯಾವುದೇ ಹಣಕಾಸಿನ ತೊಂದರೆ ಯಾವುದೇ ಇರಲ್ಲ ನೋಡಿ. ಯಾವುದೇ ತೊಂದರೆ ಇದ್ರೂನು ತುಂಬಾ ಆಲ್ಮೋಸ್ಟ್ ಕೈಯಲ್ಲಿ ಏನೂ ಇಲ್ಲ, ಬಟ್ ಈ ಕೆಲಸ ಮುಗಿಸ್ಬೇಕು ಅನ್ನೋ ಟೈಮ್ ಕರೆಕ್ಟ್ ಆಗಿ ನಿಮ್ಗೆ ಕೈಗೆ ಹಣ ಸೇರುತ್ತೆ. ಅದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ಪ್ರಾಬ್ಲಮ್ ಇರಲ್ಲ. ಇನ್ನು ಗುರು ಬಲಕ್ಕೋಸ್ಕರ, ಗುರುನ ಅನುಕೂಲ ಅನುಗ್ರಹ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಗುರುದೇವರ ಆರಾಧನೆ, ಗುರುಗ್ರಹಕ್ಕೆ ಆರಾಧನೆ ಮಾಡುವುದು, ಮತ್ತೆ ಪ್ರತಿ ಗುರುವಾರ ನೀವು ಕಡಲೆಕಾಳನ್ನ ದೇವಸ್ಥಾನಕ್ಕೆ ಹೋಗಿ ಪ್ರಸಾದವಾಗಿ ವಿತರಣೆ ಮಾಡುವುದು, ಮತ್ತೆ ಶ್ರೀ ಗುರುರಾಯರನ್ನ ಪೂಜಿಸುವುದರಿಂದ ನಿಮ್ಗೆ ಮತ್ತಷ್ಟು ಅನುಕೂಲ ಫಲಿತಗಳು ಈ ವರ್ಷ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ, ಒಟ್ಟಾಗಿ ತುಲಾರಾಶಿಯವರಿಗೆ ಒಟ್ಟಾಗಿ ನೋಡಿದ್ರೆ ನಾನು ಹೇಳಿರುವಂತಹ ವಿಷಯಗಳು ಖಂಡಿತ ನಿಮ್ಮ ಜೀವನದಲ್ಲಿ ಎದುರಾಗಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಆ ಶ್ರೀಮನ್ನಾರಾಯಣನ, ಆ ಪರಮಶಿವನ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.